ನಮಸ್ತೆ ಸ್ನೇಹಿತರೆ ಸ್ನೇಹಿತರೆ ಇಂದಿನ ವಿಶೇಷ ಸಂಚಿಕೆಯಲ್ಲಿ ಗ್ರಾಮೀಣ ಜನರ ಬದುಕನ್ನು ಬದಲಾಯಿಸಿದಂತಹ ಉದ್ಯೋಗವನ್ನು ಹುಡುಕಬೇಡಿ, ಉದ್ಯಮ ಸೃಷ್ಟಿ ಮಾಡಿ ಎಂಬ ಧ್ಯೇಯೋದ್ದೇಶದಿಂದ ಆರಂಭಿತವಾಗಿರುವ Rudset ಸಂಸ್ಥೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೀವೆಲ್ಲರೂ ಈ ಸಂಸ್ಥೆಯ ಬಗ್ಗೆ ಈ ಮುಂಚೆ ತಿಳಿದಿರಬಹುದು. ಆದರೆ ಇಂದಿನ ವಿಡಿಯೋದಲ್ಲಿ ಈ ಸಂಸ್ಥೆಯ ಆರಂಭ, ಇದು ಹೇಗೆ ನಡೆದುಕೊಂಡು ಬರುತ್ತಿದೆ, ಇದರಲ್ಲಿ ಯಾವ ಯಾವ ವಲಯಗಳಲ್ಲಿ ಹಾಗೂ ಯಾವ ಯಾವ ವಿಷಯಗಳಲ್ಲಿ ತರಬೇತಿಗಳು ಲಭಿಸುತ್ತವೆ ಹಾಗೂ ಆ ತರಬೇತಿಗಳು ಎಷ್ಟು ದಿನಗಳವರೆಗೆ, ಊಟ ಮತ್ತು ವಸತಿ ಸೌಕರ್ಯದ ಬಗ್ಗೆ, ಈ ಎಲ್ಲದರ ಸಂಪೂರ್ಣ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ತಿಳಿಯುವಿರಿ. ಸ್ನೇಹಿತರೆ, ಹಲವಾರು ಜನರಿಗೆ ಇದರ ಬಗ್ಗೆ ತಿಳಿದಿರುವುದಿಲ್ಲ. ಇಂದಿನ ನನ್ನ ವಿಡಿಯೋದ ಮುಖಾಂತರ ನಿಮಗೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದು ನೀವು ಈ ಸೇವೆಯ ಸೌಲಭ್ಯವನ್ನು ಪಡೆದುಕೊಳ್ಳಬಹುದಾಗಿದೆ. ಆದ್ದರಿಂದ ಸ್ನೇಹಿತರೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನಾನು ಇಂದು ಹೇಳುವ ಮಾಹಿತಿಯಲ್ಲಿ ನಿಮಗೆ ಇಷ್ಟವಿರುವ ಹಾಗೂ ನಿಮ್ಮ ಕೌಶಲ್ಯವನ್ನು ಹೆಚ್ಚಿಸುವ ಹಲವಾರು ತರಬೇತಿಗಳನ್ನು ಒಳಗೊಂಡಂತಹ Rudset ಸಂಸ್ಥೆಯ ತರಬೇತಿಯ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳುವಿರಿ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನು Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾನು ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿ ಅಗಾಧ ಮಾಹಿತಿ ಜ್ಞಾನವನ್ನು ಪಡೆದುಕೊಳ್ಳಬಹುದಾಗಿದೆ. ನಿಮ್ಮ ಬೆಂಬಲ ನನಗೆ ಪ್ರೇರಣೆಯಾಗುತ್ತದೆ. ಬನ್ನಿ ಸ್ನೇಹಿತರೆ, Rudset ಸಂಸ್ಥೆಯ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಇದರ ಆರಂಭ ಹಾಗೂ ಆರಂಭಿಕ ಉದ್ದೇಶದ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಹೆಸರು Rudset ಹೆಸರಿನ ವಿಸ್ತೃತ ರೂಪವನ್ನು ನೋಡೋಣ. Rudset, R U D S E T ಅಂದರೆ ಆಂಗ್ಲ ಭಾಷೆಯಲ್ಲಿ ಇದರ ವಿಸ್ತೃತ ರೂಪ Rural Development and Self Employment Training Institute, ಅಂದರೆ ಕನ್ನಡದಲ್ಲಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ. ಇದರ ಹೆಸರು Rudset ವಿಸ್ತೃತ ರೂಪದಲ್ಲಿಯೇ ನಮಗೆ ಇದರ ಉದ್ದೇಶದ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಯುತ್ತದೆ. ಅಂದರೆ ಗ್ರಾಮೀಣ ಜನರ ಆರ್ಥಿಕ ಮತ್ತು ಸಾಮಾಜಿಕ ಪ್ರಗತಿಗೆ ಸಹಾಯ ಮಾಡುವುದರ ಮೂಲಕ ಗ್ರಾಮೀಣ ಜನರಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಹುಡುಕುವ ಬದಲು ಉದ್ಯಮವನ್ನು ಸೃಷ್ಟಿ ಮಾಡಲು ತರಬೇತಿ ಮತ್ತು ಮಾರ್ಗದರ್ಶನ ನೀಡುವ ಒಂದು ಸಂಸ್ಥೆಯಾಗಿದೆ. ಮಾನ್ಯ ಮೋದಿಜಿ ಅವರು ಹೇಳುವುದು ಸಹ ಇದೆ, ಅಂದರೆ ಆತ್ಮನಿರ್ಭರದ ಯೋಜನೆ. ಈಗ ಇದರ ಆರಂಭದ ಬಗ್ಗೆ ತಿಳಿಯೋಣ. ಈ Rudset ಸಂಸ್ಥೆ ಯಾವಾಗ ಮತ್ತು ಎಲ್ಲಿ ಹಾಗೂ ಯಾರಿಂದ ಆರಂಭವಾಯಿತು ಎಂಬುದರ ಬಗ್ಗೆ ತಿಳಿಯೋಣ. ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಇವರ ಪ್ರೇರಣೆಯಿಂದ ಸಿಂಡಿಕೇಟ್ ಬ್ಯಾಂಕ್, ಕೆನರಾ ಬ್ಯಾಂಕ್ ಹಾಗೂ ಎಸ್ ಡಿ ಎಂ ಟ್ರಸ್ಟ್ ಅಂದರೆ ಶ್ರೀ ಧರ್ಮಸ್ಥಳ ಮಂಜುನಾಥ ಟ್ರಸ್ಟ್ ಇದರ ಸಹಯೋಗದಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಧರ್ಮಸ್ಥಳದಲ್ಲಿ ಆರಂಭವಾಯಿತು. ಗ್ರಾಮೀಣ ಜನರಿಗೆ ಸ್ವಯಂ ಉದ್ಯೋಗ ತರಬೇತಿ ನೀಡಿ ಆತ್ಮನಿರ್ಭರರಾಗಲು ಪ್ರೇರೇಪಿಸುವುದರ ಮೂಲ ಉದ್ದೇಶದಿಂದ ಆರಂಭಗೊಂಡಿದೆ. ಇಂದು ಈ Rudset ಸಂಸ್ಥೆಯು ಭಾರತದಾದ್ಯಂತ ಸುಮಾರು ಮೂವತ್ತಕ್ಕೂ ಅಧಿಕ ಶಾಖೆಗಳನ್ನು ಹೊಂದಿದೆ. ಈ Rudset ಸಂಸ್ಥೆಯ ಮಾದರಿಯನ್ನು ಅನುಸರಿಸಿ ಭಾರತ ಸರ್ಕಾರವು R S E T, Rural Self Employment Training Institute ಎಂಬ ರಾಷ್ಟ್ರೀಯ ಯೋಜನೆಯನ್ನು ಆರಂಭ ಮಾಡಿದೆ. ಕರ್ನಾಟಕದ ಹಲವಾರು ಪ್ರಮುಖ ನಗರಗಳಲ್ಲಿ Rudset ಹಾಗೂ ಆರ್ಸೆಟಿ ಪ್ರಮುಖ ಶಾಖೆಗಳು ಇವೆ. ಇದರಲ್ಲಿ ಧರ್ಮಸ್ಥಳ, ಉಡುಪಿ, ಚಿಕ್ಕಮಗಳೂರು, ಬೆಳಗಾವಿ, ವಿಜಯಪುರ, ಬೀದರ್, ಶಿವಮೊಗ್ಗ, ಹಾಸನ, ಮೈಸೂರು, ತುಮಕೂರು ಈ ರೀತಿ ಹತ್ತು ಪ್ರಮುಖ ನಗರಗಳಲ್ಲಿ ಸುಮಾರು ಹದಿನೆಂಟು Rudset ಕೇಂದ್ರಗಳು ಇವೆ. ಇದೇ ರೀತಿ ಪ್ರತಿ ಜಿಲ್ಲೆಗಳಲ್ಲಿ ಒಂದೊಂದು ಆರ್ಸೆಟಿ ಇದೆ. ಇದು ಆ ಜಿಲ್ಲೆಯ ಬ್ಯಾಂಕುಗಳಾದಂತಹ S B I, Canara Bank, Union Bank ಇತ್ಯಾದಿ ಬ್ಯಾಂಕ್ಗಳು ನಿರ್ವಹಿಸುತ್ತವೆ. ಉದಾಹರಣೆಗೆ ಮಂಗಳೂರಿನಲ್ಲಿ ಕೆನರಾ ಬ್ಯಾಂಕ್ ಆರ್ಸೆಟಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಆರ್ಸೆಟಿ, ಮೈಸೂರಿನಲ್ಲಿ ಎಸ್ಬಿಐ ಆರ್ಸೆಟಿ, ಶಿವಮೊಗ್ಗದಲ್ಲಿ ಕೆನರಾ ಬ್ಯಾಂಕ್ ಆರ್ಸೆಟಿ. ಈ ರೀತಿ ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಹಲವಾರು ಶಾಖೆಯ ಬ್ಯಾಂಕ್ಗಳು ಇದರ ಸಂಪೂರ್ಣ ನಿರ್ವಹಣೆಯನ್ನು ಮಾಡುತ್ತವೆ. ಈ Rudset ಮತ್ತು ಆರ್ಸೆಟಿ ಬಗ್ಗೆ ಗಮನಿಸಿದರೆ, Rudset ಒಂದು ಖಾಸಗಿ ಟ್ರಸ್ಟ್ ಹಾಗೂ ಬ್ಯಾಂಕುಗಳಿಂದ ಆರಂಭವಾದ ಮಾದರಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಆರಂಭಗೊಂಡಿತು. ಆರ್ಸೆಟಿ ಇದು Rudset ಸಂಸ್ಥೆಯ ಮಾದರಿಯನ್ನು ಅವಲಂಬಿಸಿ ಭಾರತ ಸರ್ಕಾರವು ಎರಡ್ ಸಾವಿರದ ಎಂಟರಲ್ಲಿ ಜಾರಿಗೆ ತಂದಿತು. ಕರ್ನಾಟಕವನ್ನು ಹೊರತುಪಡಿಸಿ ಭಾರತದ ಇತರ ರಾಜ್ಯಗಳಲ್ಲಿಯೂ ಸಹ Rudset ಮಾದರಿ ಸಂಸ್ಥೆಗಳನ್ನು ಆರಂಭಿಸಲಾಗಿದೆ. ಎಲ್ಲಿ ಎಲ್ಲಿ ಎಂದರೆ ತಮಿಳುನಾಡು, ಆಂಧ್ರಪ್ರದೇಶ, ಮಹಾರಾಷ್ಟ್ರ, ಕೇರಳ, ಒಡಿಶಾ, ಮಧ್ಯಪ್ರದೇಶ್, ಜಾರ್ಖಂಡ್, ಉತ್ತರ ಪ್ರದೇಶ ಹಾಗೂ ರಾಜಸ್ಥಾನ. ಈ ರೀತಿಯಲ್ಲಿ ಭಾರತದಾದ್ಯಂತ ಸುಮಾರು ಮೂವತ್ತಕ್ಕೂ ಅಧಿಕ Rudset ತರಬೇತಿ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿವೆ. ಸ್ನೇಹಿತರೆ, ಇಂದು ಯಾವ ಯಾವ ವಲಯಗಳಲ್ಲಿ ಹಾಗೂ ಯಾವ ಯಾವ ವಿಷಯಗಳಲ್ಲಿ ತರಬೇತಿ ಲಭಿಸುತ್ತದೆ ಎಂದು ನೋಡುವುದಾದರೆ, ನಾಲ್ಕು ಪ್ರಮುಖ ವಿಭಾಗಗಳಲ್ಲಿ ಸುಮಾರು ಎಂಬತ್ತಕ್ಕೂ ಅಧಿಕ ತರಬೇತಿಗಳು ಲಭಿಸುತ್ತವೆ. ನಾಲ್ಕು ಪ್ರಮುಖ ವಲಯಗಳಲ್ಲಿ ಮೊದಲನೆಯ ವಿಭಾಗ ಕೈಗಾರಿಕೆ. ಈ ಕೈಗಾರಿಕಾ ವಲಯದಲ್ಲಿ ತಾಂತ್ರಿಕ ಹಾಗೂ ಕೈಗಾರಿಕಾ ಕ್ಷೇತ್ರಗಳಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ತರಬೇತಿ ದೊರೆಯುತ್ತದೆ. ಉದಾಹರಣೆಗೆ ಎಲೆಕ್ಟ್ರಿಷಿಯನ್, ಪ್ಲಂಬಿಂಗ್, ವೆಲ್ಡಿಂಗ್ ಮತ್ತು ಫ್ಯಾಬ್ರಿಕೇಶನ್, ಮೊಬೈಲ್ ರಿಪೇರಿ, ಟಿವಿ ಮತ್ತು ರೆಫ್ರಿಜರೇಟರ್ ರಿಪೇರಿ, ಕಾರು ಮತ್ತು bike mechanic, carpentry, metal work ಅಥವಾ ಮೆಷಿನ್ ವರ್ಕ್. ಈ ರೀತಿಯಲ್ಲಿ ಕೈಗಾರಿಕಾ ವಲಯದಲ್ಲಿ ಹಲವಾರು ವಿಷಯಗಳಿಗೆ ಸಂಬಂಧಿಸಿದಂತೆ ತರಬೇತಿಗಳು ಲಭಿಸುತ್ತವೆ. ಎರಡನೆಯದಾಗಿ ಕೃಷಿ ಮತ್ತು ಗ್ರಾಮೀಣ ಆಧಾರಿತ ವಲಯ. ಇದರಲ್ಲಿ ಗ್ರಾಮೀಣ ಪ್ರದೇಶದ ಜೀವನೋಪಾಯಕ್ಕೆ ಸಂಬಂಧಪಟ್ಟ ತರಬೇತಿಗಳು ಅಥವಾ ಮಾರ್ಗದರ್ಶನ ಲಭಿಸುತ್ತವೆ. ಉದಾಹರಣೆಗೆ ಗ್ರಾಮೀಣ ಜೀವನೋಪಾಯಗಳಾದಂತಹ ಪಶುಸಂಗೋಪನೆ, ಹಾಲು ಉತ್ಪಾದನೆ, ಕುರಿ ಮತ್ತು ಕೋಳಿ ಸಾಕಣೆ, ಮೀನು ಸಾಕಣೆ, ಹಣ್ಣು ಮತ್ತು ತರಕಾರಿ ಸಂಸ್ಕರಣೆ, ಅಣಬೆ ಅಥವಾ ಮಶ್ರೂಮ್ ಬೆಳೆಯುವುದು, ವರ್ಮಿ ಕಾಂಪೋಸ್ಟ್ ತಯಾರಿ ಹಾಗೂ ನರ್ಸರಿ ಸ್ಥಾಪನೆ.
ಈ ರೀತಿಯಲ್ಲಿ ಹಲವಾರು ರೈತರು ಅಥವಾ ಗ್ರಾಮೀಣ ಜನರಿಗೆ ಹೆಚ್ಚುವರಿ ಆದಾಯದ ಮಾರ್ಗವನ್ನು ಸೃಷ್ಟಿಸುವ ಉದ್ದೇಶದಿಂದ ಗ್ರಾಮೀಣ ಜೀವನೋಪಾಯಕ್ಕೆ ಸಂಬಂಧಪಟ್ಟ ತರಬೇತಿಗಳು ಲಭಿಸುತ್ತವೆ. ಮೂರನೆಯ ಪ್ರಮುಖ ವಿಭಾಗ ವ್ಯಾಪಾರ ಅಥವಾ ಸೇವಾ ವಲಯ. ಈ ವ್ಯಾಪಾರ ಅಥವಾ ಸೇವಾ ವಲಯದಲ್ಲಿ ತರಬೇತಿ ಪಡೆಯುವುದರ ಮುಖಾಂತರ ಉದ್ಯಮ ಮತ್ತು ಸೇವಾ ಚಟುವಟಿಕೆಗಳಿಗೆ ಕೌಶಲ್ಯವನ್ನು ಕಲ್ಪಿಸುತ್ತದೆ. ಉದಾಹರಣೆಗೆ ಟೈಲರಿಂಗ್ ಮತ್ತು ಫ್ಯಾಷನ್ ಡಿಸೈನಿಂಗ್, ಬ್ಯೂಟಿ ಪಾರ್ಲರ್ ಅಥವಾ ಸೆಲೂನ್ ತರಬೇತಿ, ಹೋಟೆಲ್ ಮತ್ತು ಕ್ಯಾಟರಿಂಗ್ ಸೇವೆ, ಫೋಟೋಗ್ರಫಿ ಅಥವಾ ವಿಡಿಯೋಗ್ರಫಿ, ಕಂಪ್ಯೂಟರ್ ತರಬೇತಿ, ಡಿಟಿಪಿ, ಟ್ಯಾಲಿ, ಎಂಎಸ್ ಆಫೀಸ್ ಹಾಗೂ ಇನ್ನಿತರ ವಿಷಯಗಳಲ್ಲಿ, ಟ್ಯಾಕ್ಸಿ ಅಥವಾ ಆಟೋ ಡ್ರೈವಿಂಗ್ ಹಾಗೂ ಹೌಸ್ ಕೀಪಿಂಗ್ ಅಥವಾ ಕಚೇರಿ ನಿರ್ವಹಣೆ. ಈ ರೀತಿ ಹಲವಾರು ವಿಷಯಗಳಲ್ಲಿ ಮಹಿಳೆಯರು, ಯುವಕರು ಹಾಗೂ ಸೇವಾ ವಲಯದ ಹಲವಾರು ಆಸಕ್ತರಿಗೆ ಸ್ವಯಂ ಉದ್ಯೋಗ ಅಥವಾ ಸೇವಾ ಉದ್ಯಮವನ್ನು ಆರಂಭಿಸಲು ತರಬೇತಿಗಳು ದೊರೆಯುತ್ತವೆ. ನಾಲ್ಕನೆಯದು ಉದ್ಯಮಶೀಲತೆ ಮತ್ತು ವ್ಯವಹಾರ ನಿರ್ವಹಣೆ. ಈ ನಾಲ್ಕನೆಯ ವಿಷಯಕ್ಕೆ ಸಂಬಂಧಿಸಿದಂತೆ ಎಲ್ಲಾ ವಿಭಾಗದಲ್ಲಿನ ಆಸಕ್ತಿದಾರರಿಗೆ ಈ ಕೌಶಲ್ಯದ ಬಗ್ಗೆ ತರಬೇತಿ ನೀಡುತ್ತಾರೆ. ಅಂದರೆ ನಾನು ಈಗ ಹೇಳಿದ ಮೂರು ವಿಭಾಗಗಳಲ್ಲಿ ಯಾವುದೇ ರೀತಿಯ ತರಬೇತಿಗಳನ್ನು ಪಡೆದರೂ ಸಹ ಆ ತರಬೇತಿಯ ಮುಖಾಂತರ ಸ್ವಂತ ಉದ್ಯಮವನ್ನು ಜಾರಿಗೆ ತರಬೇಕೆಂದರೆ ಉದ್ಯಮಶೀಲತೆ ಮತ್ತು ವ್ಯವಹಾರ ನಿರ್ವಹಣೆ ಎಂಬುದು ಪ್ರಮುಖವಾಗಿ ಎಲ್ಲರಿಗೂ ಅಗತ್ಯವಾಗಿರುತ್ತದೆ. ಆದ್ದರಿಂದ ಈ ಒಂದು ತರಬೇತಿಯನ್ನು ಈ ಮುಂಚೆ ನಾನು ಹೇಳಿದ ಮೂರು ವಿಭಾಗಗಳಲ್ಲಿನ ಪ್ರತಿಯೊಂದು ತರಬೇತಿಗಳಿಗೂ ಈ ಒಂದು ತರಬೇತಿಯನ್ನು ನೀಡಿ ನೀಡುತ್ತಾರೆ. ಇದನ್ನು ನಾನು ನನ್ನ ಸ್ವ ಅನುಭವದ ಮೂಲಕ ಹೇಳುತ್ತಿದ್ದೀನಿ. ಸ್ನೇಹಿತರೆ, ನಾನು ಈಗ ಧರಿಸಿರುವ ಸಮವಸ್ತ್ರ ಸಹ ಈ Rudset ಸಂಸ್ಥೆಯದ್ದೇ. ಸ್ನೇಹಿತರೆ, ನಾನು ಎಲ್ಲಿ, ಯಾವಾಗ, ಯಾವ ವಿಷಯದ ಬಗ್ಗೆ ತರಬೇತಿ ಪಡೆದುಕೊಂಡೆನು ಎಂಬುದರ ಬಗ್ಗೆ ಒಂದು ಪ್ರತ್ಯೇಕ ವಿಡಿಯೋವನ್ನು ಮಾಡಿದ್ದೇನೆ. ಅದರಲ್ಲಿ ನಾನು ಪಡೆದುಕೊಂಡ ತರಬೇತಿ, ನನ್ನ ಸ್ವ ಅನುಭವ ಎಲ್ಲವನ್ನು ಹೇಳಿದ್ದೇನೆ. ನೀವು ಆ ವಿಡಿಯೋವನ್ನು ಸಹ ವೀಕ್ಷಿಸಬಹುದು. ನಾನು ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ I card ನಲ್ಲಿ ನೀಡಿದ್ದೇನೆ. ನಾಲ್ಕನೆಯ ಪ್ರಮುಖ ವಿಭಾಗದಲ್ಲಿ ಉದ್ಯಮಶೀಲತೆ ಮತ್ತು ವ್ಯವಹಾರ ನಿರ್ವಹಣೆಯ ಬಗ್ಗೆ. ಅಂದರೆ ನಾವು ಯಾರೇ ಆದರೂ ಯಾವುದೇ ಒಂದು ಉದ್ಯೋಗವನ್ನು ಆರಂಭಿಸಬೇಕೆಂದರೆ ಅದನ್ನು ನಿರ್ವಹಣೆ ಹೇಗೆ ಮಾಡಬೇಕೆಂಬುದು ಪ್ರತಿಯೊಬ್ಬರಿಗೂ ತಿಳಿದಿರಬೇಕು. ಅದು ಯಾವುದೇ ವಿಷಯದಲ್ಲಿ ಆಗಲಿ ಅಥವಾ ಯಾವುದೇ ಕೆಲಸಗಳಲ್ಲಿ ಆಗಲಿ. ಈ ಉದ್ಯಮಶೀಲತೆ ಹಾಗೂ ವ್ಯವಹಾರ ನಿರ್ವಹಣೆ ತರಬೇತಿಯು ವ್ಯವಹಾರ ನಿರ್ವಹಣೆ, ಮಾರ್ಕೆಟಿಂಗ್, ಹಣಕಾಸು ಜ್ಞಾನವನ್ನು ಬೆಳೆಸುತ್ತದೆ. ಇದರಿಂದ ಸ್ವಂತ ಉದ್ಯಮವನ್ನು ಆರಂಭಿಸಲು ಬೇಕಾಗುವ ಅಗತ್ಯವಾದ ಮನೋಭಾವ, ಯೋಜನೆ ಮತ್ತು ನಿರ್ವಹಣಾ ಕೌಶಲ್ಯ ಈ ತರಬೇತಿಯ ಮುಖಾಂತರ ದೊರೆಯುತ್ತದೆ. ಈ ರೀತಿಯಲ್ಲಿ ನಾಲ್ಕು ವಿಭಾಗಗಳಲ್ಲಿ ಸುಮಾರು ಎಂಬತ್ತಕ್ಕೂ ಅಧಿಕ ತರಬೇತಿಗಳು ಲಭಿಸುತ್ತವೆ. Rudset ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡೆದುಕೊಂಡು ಸ್ವ ಉದ್ಯೋಗವನ್ನು ಆರಂಭಿಸಿದ ಹಲವಾರು ಜನರು ಇದ್ದಾರೆ. ಅಂದರೆ ಸಾವಿರದ ಒಂಬೈನೂರ ಎಂಬತ್ತ ಎರಡರಿಂದ ಇಂದಿನವರೆಗೆ ಸುಮಾರು ಹನ್ನೊಂದು ಲಕ್ಷಕ್ಕೂ ಅಧಿಕ ಜನ ಈ ಸಂಸ್ಥೆಯ ಮುಖಾಂತರ ತರಬೇತಿಯನ್ನು ಪಡೆದುಕೊಂಡಿದ್ದಾರೆ. ಅವರಲ್ಲಿ ಸುಮಾರು ಎಪ್ಪತ್ತು ಶೇಕಡಕ್ಕಿಂತಲೂ ಅಧಿಕ ಜನರು ಅಥವಾ ತರಬೇತಿ ಪಡೆದುಕೊಂಡಿರುವವರು ತಮ್ಮ ಸ್ವಂತ ಉದ್ಯಮವನ್ನು ಆರಂಭಿಸಿ ಯಶಸ್ವಿಯಾಗಿದ್ದಾರೆ. ಸ್ನೇಹಿತರೆ, ನಾನು ಯಾವ ವಿಷಯದಲ್ಲಿ ತರಬೇತಿಯನ್ನು ಪಡೆದೆನು ಒಂದು ಪ್ರತ್ಯೇಕ ವಿಡಿಯೋ ಮಾಡಿರುವೆನು. ಆ ವಿಡಿಯೋದಲ್ಲಿ ನನ್ನ ಸ್ವ ಅನುಭವ ಅಲ್ಲಿಯ ಸಂಪೂರ್ಣ ವೇಳಾಪಟ್ಟಿ, ಸಂಪೂರ್ಣ ರೂಪುರೇಷೆ, ಅಲ್ಲಿ ಯಾವ ಯಾವ ಚಟುವಟಿಕೆಗಳು ಹಾಗೂ ಕೌಶಲ್ಯಗಳನ್ನು ನೀಡುತ್ತಾರೆ ಹಾಗೂ ಉದ್ಯಮಶೀಲತೆಗೆ ಅಥವಾ ವ್ಯವಹಾರ ನಿರ್ವಹಣೆಗೆ ಯಾವ ರೀತಿ ನಮ್ಮನ್ನು ಹುರಿದುಂಬಿಸುತ್ತಾರೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ಆ ವಿಡಿಯೋದಲ್ಲಿ ಇದೆ. ಆದ್ದರಿಂದ ಸ್ನೇಹಿತರೆ, ನೀವು ಆ ವಿಡಿಯೋವನ್ನು ವೀಕ್ಷಿಸುವುದರ ಮೂಲಕ ನನ್ನ ಸ್ವ ಅನುಭವದ ಮಾತುಗಳನ್ನು ತಿಳಿಯಬಹುದಾಗಿದೆ. ಒಂದು ವೇಳೆ ನೀವು ಈ Rudset ಸಂಸ್ಥೆಯಿಂದ ತರಬೇತಿಗಳನ್ನು ಪಡೆದಿದ್ದರೆ ನಿಮಗೆ ಸ್ವ ಅನುಭವ ಇದ್ದೇ ಇರುತ್ತದೆ. ನಿಮ್ಮ ಸ್ವ ಅನುಭವದ ಮಾತುಗಳನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹಂಚಿಕೊಳ್ಳಿ. ಅದೇ ರೀತಿ ನಾನು ಈಗ ನೀಡಿದ ಮಾಹಿತಿಯ ಬಗ್ಗೆ ಏನಾದರೂ ಸಂಶಯ ಅಥವಾ ಪ್ರಶ್ನೆಗಳು ಇದ್ದರೂ ಸಹ ಕಮೆಂಟ್ ನಲ್ಲಿ ತಿಳಿಸಿ. ಇನ್ನು ಸ್ನೇಹಿತರೆ, ಈ Rudset ಸಂಸ್ಥೆಯಲ್ಲಿ ಅಥವಾ ಆರ್ಸೆಟಿ ಸಂಸ್ಥೆಗಳಲ್ಲಿ ತರಬೇತಿ ಪಡೆಯಲು ಇರಬೇಕಾದ ಪ್ರಮುಖ ಅರ್ಹತೆಗಳು ಮತ್ತು ಯಾರು ಅರ್ಹರು ಎಂದರೆ, ಅಭ್ಯರ್ಥಿಯು ಕನಿಷ್ಠ ಹದಿನೆಂಟು ವರ್ಷದಿಂದ ಗರಿಷ್ಠ ನಲವತ್ತೈದು ವರ್ಷ ವಯೋಮಿತಿಯನ್ನು ಹೊಂದಿರಬೇಕು. ವಿದ್ಯಾರ್ಹತೆಯಾಗಿ ಎಲ್ಲಾ ತರಬೇತಿಗಳಿಗೆ ಕನಿಷ್ಠ ಎಂಟನೇ ತರಗತಿ ಉತ್ತೀರ್ಣರಾಗಿರಬೇಕು. ಕೆಲವು ತಾಂತ್ರಿಕ ತರಬೇತಿಗಳಿಗೆ ಮಾತ್ರ ಹತ್ತನೇ ಅಥವಾ ಹನ್ನೆರಡನೇ ತರಗತಿ, ಐಟಿಐ, ಡಿಪ್ಲೊಮೊ, ಡಿಗ್ರಿ ಮೊದಲಾದ ವಿದ್ಯಾರ್ಹತೆಯನ್ನು ಪಡೆದಿರಬೇಕಾಗಿರುತ್ತದೆ. ಆದರೆ ಹೆಚ್ಚಿನ ವಿಷಯಗಳಿಗೆ ಅಂದರೆ ಸ್ವಯಂ ಉದ್ಯೋಗ ಅಥವಾ ಗ್ರಾಮೀಣ ಜೀವನೋಪಾಯ ಕುರಿತಾದ ತರಬೇತಿಗಳಿಗೆ ಎಂಟನೇ ತರಗತಿ ಉತ್ತೀರ್ಣರಾಗಿದ್ದರೆ ಸಾಕು. ಈ ರೀತಿಯಲ್ಲಿ ಯಾವುದೇ ವಿದ್ಯಾರ್ಹತೆ ಇರುವವರು ಯಾವ ವಿಷಯದಲ್ಲಿ ಬೇಕಾದರೂ, ಅಂದರೆ ತಮಗೆ ಯಾವ ವಿಷಯದಲ್ಲಿ ಆಸಕ್ತಿ ಇದೆ ಆ ವಿಷಯಗಳಲ್ಲಿ ತರಬೇತಿಗಳನ್ನು ಪಡೆಯಬಹುದಾಗಿದೆ. ಇನ್ನು ಪ್ರಮುಖವಾಗಿ ಯಾರಿಗೆ ಈ ಯೋಜನೆಯ ಲಾಭ ಲಭಿಸುತ್ತದೆ ಎಂದರೆ, ಗ್ರಾಮೀಣ ಅಥವಾ ಅರ್ಧ ನಗರ ಪ್ರದೇಶಗಳಲ್ಲಿನ ನಿರುದ್ಯೋಗಿ ಯುವಕ ಯುವತಿಯರಿಗೆ, ಸ್ವಂತ ಉದ್ಯಮವನ್ನು ಆರಂಭಿಸಲು ಇಚ್ಛಿಸುವವರಿಗೆ, ಸಾಲ ಪಡೆದು ವ್ಯವಹಾರವನ್ನು ಆರಂಭಿಸಲು ಉತ್ಸುಕರಾದವರಿಗೆ ಹಾಗೂ ಮಹಿಳೆಯರಿಗಾಗಿ ವಿಶೇಷವಾಗಿ ಸ್ಪೆಷಲ್ ವುಮೆನ್ ಎಂಪವರ್ಮೆಂಟ್ ಕೋರ್ಸಸ್ಗಳು ಸಹ ಲಭ್ಯವಿದೆ. ಇನ್ನು ಅಭ್ಯರ್ಥಿಯು ಎಷ್ಟು ಆದಾಯವನ್ನು ಹೊಂದಿರಬೇಕು ಹಾಗೂ ಯಾವ ವರ್ಗಕ್ಕೆ ಸೇರಿರಬೇಕು ಎಂದರೆ, ಆದಾಯ ಪ್ರಮಾಣ ಪತ್ರ ಅಥವಾ ಬಿಪಿಎಲ್ ಕಾರ್ಡ್ ಹೊಂದಿರಬೇಕು. ಆದಾಯ ಪ್ರಮಾಣ ಪತ್ರ ಅಥವಾ ಬಿಪಿಎಲ್ ಕಾರ್ಡ್ ಹೊಂದಿದವರಿಗೆ ಪ್ರಥಮ ಆದ್ಯತೆಯನ್ನು ನೀಡಲಾಗುತ್ತದೆ. ಇನ್ನು ಆಸಕ್ತಿಯುಳ್ಳ ಎಪಿಎಲ್ ಕಾರ್ಡ್ನವರಿಗೂ ಸಹ ತರಬೇತಿ ನೀಡಲಾಗುತ್ತದೆ, ಆದರೆ ಆಸನಗಳ ಲಭ್ಯತೆಯ ಮೇರೆಗೆ. ಇನ್ನು ಯಾವ ಯಾವ ವರ್ಗಗಳಲ್ಲಿ ಎಂದರೆ S C, S T, O B C, minority, women ಈ ರೀತಿ ಎಲ್ಲಾ ವರ್ಗದ ಜನರಿಗೆ ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಇನ್ನು ತರಬೇತಿ ಪಡೆಯಲು ಅಥವಾ ತರಬೇತಿಗೆ ಅರ್ಜಿ ಸಲ್ಲಿಸಲು ಬೇಕಾಗುವ ಪ್ರಮುಖ ದಾಖಲೆಗಳು ಯಾವುವೆಂದರೆ, ಆಧಾರ್ ಕಾರ್ಡ್, ವಿದ್ಯಾರ್ಹತೆ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಬಿಪಿಎಲ್ ಪಡಿತರ ಚೀಟಿ. ಇನ್ನು ಭಾಷಾ ಕೌಶಲ್ಯಗಳು. ಎಲ್ಲಾ ತರಬೇತಿಗಳು ಹೆಚ್ಚಿನದಾಗಿ ಕನ್ನಡ ಭಾಷೆಯಲ್ಲಿಯೇ ಲಭಿಸುತ್ತದೆ. ಇನ್ನು ತಾಂತ್ರಿಕ ವಿಷಯಗಳಿಗೆ ಮಾತ್ರ ಅಲ್ಪ ಪ್ರಮಾಣದ ಇಂಗ್ಲಿಷ್ ಅವಶ್ಯಕತೆ ಇದೆ. ಇನ್ನು ತರಬೇತಿ ಶುಲ್ಕದ ಬಗ್ಗೆ ವಿಚಾರಿಸಿದರೆ ಯಾವುದೇ ರೀತಿಯ ತರಬೇತಿ ಶುಲ್ಕವಿಲ್ಲ.
ಈ ತರಬೇತಿಗಳು ಸಂಪೂರ್ಣವಾಗಿ ಉಚಿತವಾಗಿರುತ್ತವೆ. ಅದೇ ರೀತಿ ತರಬೇತಿಯ ವೇಳೆಯಲ್ಲಿ ನೀಡಲಾಗುವ ಊಟ ವಸತಿ ಸಹ ಸಂಪೂರ್ಣವಾಗಿ ಉಚಿತವಾಗಿರುತ್ತದೆ. ಇನ್ನು ತರಬೇತಿ ಪಡೆಯಲು ಈ ಹಿಂದೆ ಯಾವುದೇ ರೀತಿಯ ಕೆಲಸದ ಅನುಭವ ಬೇಕಾಗಿರುವುದಿಲ್ಲ. ಅಂದರೆ ತರಬೇತಿಯ ವಿಷಯಗಳಿಗೆ ಸಂಬಂಧಿಸಿದಂತೆ ಕೆಲಸದ ಅನುಭವ ಬೇಕಾಗಿರುವುದಿಲ್ಲ. ಇನ್ನು ಅಭ್ಯರ್ಥಿಯು ತರಬೇತಿಯ ಬಳಿಕ ಸ್ವಂತ ಉದ್ಯಮವನ್ನು ಆರಂಭಿಸಲು ತಯಾರಿರಬೇಕು. ತರಬೇತಿ ಪಡೆದುಕೊಂಡ ನಂತರವೂ ಸಹ ಫಾಲೋ ಅಪ್ ರೀತಿಯಲ್ಲಿ ಎರಡರಿಂದ ಮೂರು ವರ್ಷಗಳ ಜೊತೆ ತರಬೇತಿ ಪಡೆದುಕೊಂಡವರ ಜೊತೆಗೆ ಸಂಸ್ಥೆಯು ನೆರವಾಗುತ್ತದೆ. ಸಂಸ್ಥೆಯು ಸಂಪರ್ಕವನ್ನು ಹೊಂದಿರುತ್ತದೆ. ಸ್ನೇಹಿತರೆ, ನಾನು ಈ ಹಿಂದೆ ಪಡೆದುಕೊಂಡಿರುವ Rudset ಸಂಸ್ಥೆಯಲ್ಲಿ ಈಗ ಹಾಗೂ ಮುಂದೆ ಬರುವ ದಿನಗಳಲ್ಲಿ ಯಾವ ಯಾವ ವಿಷಯಗಳಿಗೆ ಸಂಬಂಧಿಸಿದ ತರಬೇತಿಗಳು ಲಭ್ಯವಿದೆ, ಯಾವ ತಿಂಗಳಿನ ಯಾವ ದಿನಾಂಕದಂದು ಹಾಗೂ ಎಷ್ಟು ದಿನಗಳವರೆಗೆ ಯಾವ ಯಾವ ವಿಷಯಗಳಲ್ಲಿ ತರಬೇತಿ ದೊರೆಯುತ್ತದೆ ಎಂದು ಮಾಹಿತಿ ನನ್ನ ಬಳಿ ಇದೆ. ನಿಮಗೇನಾದರೂ ಇದರ ಬಗ್ಗೆ ಮಾಹಿತಿ ಬೇಕೆಂದರೆ ನನ್ನ ಈ ವಿಡಿಯೋವನ್ನು ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಅದೇ ರೀತಿ ಕಮೆಂಟ್ ನಲ್ಲಿ ಆ ವಿಷಯದ ಬಗ್ಗೆ ತಿಳಿಸಿ ಎಂದು ಹೇಳಿದರೆ ನಾನು ಅದರ ಬಗ್ಗೆ ಒಂದು ಪ್ರತ್ಯೇಕ ವಿಡಿಯೋ ಮಾಡುವೆನು. ಅದೇ ರೀತಿ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿದರೂ ಸಹ ನಾನು ಅದರ ಬಗ್ಗೆ ಮಾಹಿತಿ ನೀಡುವೆನು. ನಾನು ಉಡುಪಿ ಜಿಲ್ಲೆಯವಳು. ನೀವು ಸ್ಥಳೀಯವಾಗಿ ಉಡುಪಿ ಜಿಲ್ಲೆಯ ಅಥವಾ ಉಡುಪಿ ಜಿಲ್ಲೆಯ ಸುತ್ತಮುತ್ತಲಿನ ಜನರು ಅಥವಾ ಬೇರೆ ಜಿಲ್ಲೆಗಳಿಂದ ಇಲ್ಲಿ ಬಂದು ತರಬೇತಿಯನ್ನು ಪಡೆಯಬೇಕೆಂದಿದ್ದರೆ ನಾನು ಇಲ್ಲಿ ಯಾವ ವಿಷಯಗಳಲ್ಲಿ ತರಬೇತಿ ಲಭ್ಯವಿದೆ, ಮುಂಬರುವ ದಿನಗಳಲ್ಲಿ ಯಾವ ಯಾವ ವಿಷಯದ ಬಗ್ಗೆ ಎಷ್ಟು ದಿನಗಳ ಅವಧಿಯ ತರಬೇತಿ ಲಭ್ಯವಿದೆ ಎಂದು ನಿಮಗೆ ಹೇಳುವೆನು. ಏಕೆಂದರೆ ನಾನು ಈ ಹಿಂದೆ ಪಡೆದ ಸಂಸ್ಥೆಯ ಜೊತೆಗೆ ನೇರವಾದ ಸಂಪರ್ಕವನ್ನು ಹೊಂದಿದ್ದೇನೆ. ಆದ್ದರಿಂದ ಇದರ ಮಾಹಿತಿಯು ನನಗೆ ಲಭಿಸುತ್ತದೆ. ಆದ್ದರಿಂದ ಸ್ನೇಹಿತರೆ, ನಿಮಗೆ ಈ ವಿಷಯದ ಬಗ್ಗೆ ಮಾಹಿತಿ ಬೇಕೆಂದರೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಅದೇ ರೀತಿ ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕ ಮಾಹಿತಿ ಬೇಕೆಂದರೆ Poornima Kannada ಜಿಜ್ಞಾಸೆ ಇನ್ಸ್ಟಾಗ್ರಾಮ್ ಖಾತೆಗೆ ಮೆಸೇಜ್ ಮಾಡುವುದರ ಮೂಲಕ ತಿಳಿದುಕೊಳ್ಳಿ. ಅದೇ ರೀತಿ ಸ್ನೇಹಿತರೆ, ನನ್ನ ಯೂಟ್ಯೂಬ್ ನ Poornima Kannada ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ Poornima Kannada ಜಿಜ್ಞಾಸೆ ಇನ್ಸ್ಟಾಗ್ರಾಮ್ ಪೇಜಿಗೂ ಫಾಲೋ ಮಾಡಿ. ಸ್ನೇಹಿತರೆ, ನನ್ನ ಇಂದಿನ ವಿಡಿಯೋದಲ್ಲಿನ ಮಾಹಿತಿಯು ನಿಮಗೆ ಇಷ್ಟವಾದರೆ Poornima Kannada ಜಿಜ್ಞಾಸೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.